ದೊಡ್ಡವರೊಂದು ಗಾದೆ ಮಾತು ಹೇಳಿದ್ದಾರೆ, ಮನೆ ಕಟ್ ನೋಡು ಮದ್ವೆ ಮಾಡಿ ನೋಡು ಅಂತ. ಮನೆ ಕಟ್ಟೋದು ಬಿಡಿ, ಸೈಟ್ ತಗೊಳೋದೆ ಕಬ್ಬಿಣದ ಕಡಲೆ ಆಗಿದೆ. ಬಟ್ ಈ ಕಬ್ಬಿಣದ ಕಡಲೆನ ನೆಲ್ಗಡ್ಲೆ ಅಷ್ಟು ಸ್ವೀಟ್ ಮಾಡೋದಕ್ಕೆ ಇಲ್ಲೊಬ್ರು ರೆಡಿ ಆಗಿದ್ದಾರೆ. ನಾನಿದ್ದೀನಿ ಇವತ್ತು doddaballapura ಕ್ಕೆ ತುಂಬಾ ಹತ್ರ, devanahalli ಏರ್ಪೋರ್ಟ್ಗಂತೂ ಇನ್ನೂ ಹತ್ರ. ಸೊ ಲೊಕೇಶನ್ ಸಕ್ಕದಾಗಿದೆ. ಆ್ಯಂಡ್ ನೀವು ಸೈಟ್ ತಗೋಬೇಕಾದ್ರೆ ಏನು ಯೋಚನೆ ಮಾಡಿರ್ತೀರಾ, ಓಹ್ ನನ್ನ ಮಗಂಗೆ ಸಖತ್ತಾಗಿರೋ ಸ್ಕೂಲ್ ಇರಬೇಕು ಅಂತ, ಅದು ಇಲ್ಲಿದೆ. ಆ್ಯಂಡ್ ಕಾಲೇಜ್ಗೆ ಹೋದ್ರೆ ಒಳ್ಳೆ ಯೂನಿವರ್ಸಿಟಿ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ. ಈ ಸೈಟ್ ಮುಂದೆನೆ ಸಖತ್ತಾಗಿರೋ ಯೂನಿವರ್ಸಿಟಿ ಇದೆ. ಅಷ್ಟೇ ಅಲ್ಲ, ಕನೆಕ್ಟಿವಿಟಿ ಅಂತೂ ಅದ್ಭುತವಾಗಿದೆ. ನಾವಿವತ್ತು ಬಂದಿರೋದು ವಿಶಾಲ ಕರ್ನಾಟಕ ಸರ್ಕಾರಿ ಮತ್ತು ಖಾಸಗಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತ ಒಂದು ಸುಂದರವಾದಂತಹ ಪ್ಲಾಟ್ಸ್ ನಲ್ಲಿದ್ದೀವಿ. ಸೊ ಇಲ್ಲಿ ಈಗ ಪರ್ ಸ್ಕ್ವೇರ್ ಫೀಟು ಆಫರ್ ನಡೀತಿದೆಯಂತೆ. ಏನು ಆಫರ್ ಇದೆ? ಆ್ಯಂಡ್ ನಾವೊಂದು ಸೈಟ್ ತಗೋತೀವಿ ಅಂದರೆ ಅಮ್ಯುನಿಟೀಸ್ ಬೇಕೇ ಬೇಕು. ಸೊ ಅಮ್ಯುನಿಟೀಸ್ನು ಪ್ರೊವೈಡ್ ಮಾಡ್ತಿದ್ದಾರಂತೆ. ಸೊ ಏನೆಲ್ಲ ಪ್ರೊವೈಡ್ ಮಾಡ್ತಾರೆ, ಎಷ್ಟು ರೀಸನೇಬಲ್ ಪ್ರೈಸ್ಗೆ ಕೊಡ್ತಾರೆ, ಆ್ಯಂಡ್ ಏನೆಲ್ಲ ಸೌಕರ್ಯಗಳು ಈ ಒಂದು ಸೈಟ್ನಲ್ಲಿ ಸಿಗುತ್ತೆ, ಅದು ಎಲ್ಲವನ್ನು ತಿಳಿಸ್ಲಿಕ್ಕೆ ನನ್ನ ಜೊತೆ ಇದ್ದಾರೆ ಇಲ್ಲಿನ ಕೆಲಸ ಮಾಡುವಂತಹ ಒಂದು ಮಾರ್ಕೆಟಿಂಗ್ ಪರ್ಸನ್. ಅವ್ರ ಹತ್ರ ಮಾತಾಡ್ತೀನಿ. ಸರ್, ನನ್ನ ಜೊತೆಗೆ ಪ್ರಜ್ವಲ್ ಕಟ್ಟಿಮನೆಯವರಿದ್ದಾರೆ, ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿನ ನೀಡೋದಕ್ಕೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಆ್ಯಕ್ಚುಲಿ ತುಂಬ ಇಂಪ್ರೆಸಿವ್ ಆಗಿದೆ ನಿಮ್ಮ ಲೇಔಟು, ಬಟ್ ಪ್ಲಾನಿಂಗ್ ಆಗದಿರನೇ ಇಷ್ಟು ಇಂಪ್ರೆಸಿವ್ ಆಗಿದೆ ಅಂದರೆ ಮೇನ್ ಥಿಂಗ್ is main ರೋಡಿಗೆ ಏನು ಸರ್, ಮೇನ್ ರೋಡ್ ಪಕ್ಕನೇ ಇರುವಂಥದ್ದು, ಯಾಕೆ ಇಷ್ಟೊಂದು ಕಮ್ಮಿ ಆಫರ್ ಇಟ್ಟಿದ್ದೀರಾ? First point.
Madam, first point ನೀವು ಕೇಳೋದಾದರೆ ನಿಮಗೆ ಇದು ನಡೆಯೋದು ನಿಮಗೆ ಸಹಕಾರ ಸಂಘಗಳ ಇಲಾಖೆಯಿಂದ ನಡೆಯುವಂಥ ಪ್ರಾಜೆಕ್ಟ್ ನಿಮಗೆ, ಓಕೆನಾ? ಇಲ್ಲಿ ಯಾವುದೇ ಒಂದು ಪ್ರೈವೇಟ್ ಇನ್ವೆಸ್ಟರ್ ಇರಲ್ಲ, ಇಲ್ಲಿ ಜನಗಳ ಇನ್ವೆಸ್ಟರ್ ಇಲ್ಲಿ. ಸೊ ಜನಗಳ ದುಡ್ಡಿಂದ ಮಾಡ್ತಾ ಇರೋಂಥ ಲೇಔಟ್ ಆಗಿರೋದ್ರಿಂದ ಇಷ್ಟು ಕಡಿಮೆ ಕೊಡ್ತಾ ಇದ್ದೀವಿ ನಿಮಗೆ. ಅಂದರೆ ಯಾವುದೇ ಇನ್ವೆಸ್ಟರ್ ಇರಲ್ಲ ನಿಮಗೆ ಇಲ್ಲಿ.
Okay, so pre launch event ಅಂತ ಆಫರ್ ನಡೀತಾ ಇದೆಯಾ? ಏನಿದೆ ಸರ್ ಆಫರ್ ಪ್ರೈಸ್?
ಹೌದು ಮೇಡಮ್, ಪ್ರೀ ಲಾಂಚ್ ಆಫರ್ ಅಂತ ನಡೀತಾ ಇದೆ ಇವಾಗ. ಸೊ ಆ್ಯಕ್ಚುಲಿ ಬಂದ್ಬಿಟ್ಟು ನಿಮಗೆ ಆ್ಯಕ್ಚುಲ್ ಪ್ರೈಸು 1699 ಇರೋದು, 1699 ಇದೆ. ಸೊ ಇವಾಗ ಒನ್ ಮಂತಲ್ಲಿ ಯಾರಾದರೂ ಬುಕ್ಕಿಂಗ್ ಮಾಡ್ಕೊಂಡ್ರಿ, ಅದು ಸ್ಪೆಷಲಿ ನಿಮ್ಮ guarantee news ಕಡೆಯಿಂದ ಬಂದರೆ ನಿಮಗೆ ಅವ್ರಿಗೋಸ್ಕರ ಅಂತ 1499 ಕೊಡ್ತೀವಿ ಮೇಡಮ್.
Guarantee news ಅವರಿಗೆ?
ಹೌದು ಮೇಡಮ್, ಅವ್ರಿಗೂ 1499 ಕೊಡ್ತಾ ಇದ್ದೀವಿ.
ಅವ್ರಿಗೂ 1499.
ಹೌದು.
ಸರ್, ಈಗ ಸೈಟ್ ತಗೊಳ್ಬೇಕು ಅಂದ ತಕ್ಷಣ ಮೆಂಟಾಲಿಟಿ ಆಫ್ ಅ ಪರ್ಸನ್ ಏನಾಗುತ್ತೆ, ಇಲ್ಲಿ ಹತ್ರದಲ್ಲಿ ಯಾವುದೋ ಒಳ್ಳೆ ಸ್ಕೂಲ್ ಇರಬೇಕು, ಸೊ ಒಳ್ಳೆ ಕಾಲೇಜ್ ಇರಬೇಕು, ಒಳ್ಳೆ ಯೂನಿವರ್ಸಿಟಿ ಇರಬೇಕು, ಸೊ that ನನ್ನ ಮಗ ತುಂಬ ದೂರ ಇಲ್ಲ ನನ್ನ ಮಕ್ಕಳು ತುಂಬ ದೂರ ಓಡಾಡೋದು ಕಟ್ಟಾಗಬೇಕು, ಆ್ಯಂಡ್ ಆಲ್ಸೋ ಒಳ್ಳೆ ಪರಿಸರ ಇರಬೇಕು, ಸೊ ಅಮ್ಯುನಿಟೀಸ್ ಎಲ್ಲ ಸಖತ್ತಾಗಿರಬೇಕು ಅನ್ನೋದೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇವೆಲ್ಲ ಸೌಕರ್ಯಗಳು ತಾವು ಒದಗಿಸ್ಕೊಡ್ತೀರಾ?
ಹೌದು ಮೇಡಮ್, ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಸೊ ಇದಕ್ಕೊಂದು ಉತ್ತರ ಕೊಡೋದೇನಪ್ಪ ಅಂದರೆ, ಇಲ್ಲಿ ಸರೌಂಡಿಂಗಲ್ಲಿ ನೋಡೋದಾದರೆ ಇಲ್ಲಿ ಆಪೋಸಿಟಲ್ಲಿ ನಿಮಗೆ ಗೀತಮ್ ಯೂನಿವರ್ಸಿಟಿ ಇದೆ. ಸೊ ಸುಮಾರು 60 ಎಕರೆಯಲ್ಲಿ ಈ ಗೀತಮ್ ಯೂನಿವರ್ಸಿಟಿ ಇದೆ. ಸೊ ಇಲ್ಲಿಂದ ಸರೌಂಡಿಂಗ್ 2 ಕಿಲೋಮೀಟರ್ ರೇಡಿಯಸಲ್ಲಿ ನಿಮಗೆ 2 ಯೂನಿವರ್ಸಿಟಿ ಬರುತ್ತೆ. ಒಂದು ಅಮೇಟಿ ಯೂನಿವರ್ಸಿಟಿ ಬರುತ್ತೆ ನಿಮಗೆ, ಅದಾದಮೇಲೆ ಹ್ಯಾರೋ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಬರುತ್ತೆ ನಿಮಗೆ. ಸೊ ಎಲ್ಲನೂ ಕೂಡ ಇಲ್ಲಿಂದ ಒಂದು 2ರಿಂದ 2.5 ಕಿಲೋಮೀಟರ್ ರೇಡಿಯಸಲ್ಲೇ ಇದೆ ನಿಮಗೆ ಸ್ಕೂಲು ಕಾಲೇಜಸ್ ನಿಮಗೆ ಸರೌಂಡಿಂಗಲ್ಲಿ.
ಓಕೆ, ಸ್ಕೂಲ್ ಕಾಲೇಜಸ್ ಇದೆ. ಆ್ಯಂಡ್ ನಿಮ್ಮ ಲೇಔಟ್ನಲ್ಲಿ ಯಾವ ರೀತಿಯಾದಂತಹ ಅಮ್ಯುನಿಟೀಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಮೇಡಮ್, ಅಮ್ಯುನಿಟೀಸ್ ಬಂದ್ಬಿಟ್ಟು ನಿಮಗೆ ಎಲ್ಲ ಪ್ರೀಮಿಯಂ ಅಮ್ಯುನಿಟೀಸೇ ಬರುತ್ತೆ ನಿಮಗೆ. ಅಂದರೆ ಎಂಟ್ರೆನ್ಸ್ ಆರ್ಚ್ ಬರುತ್ತೆ ನಿಮಗೆ, ಕ್ಲಬ್ ಹೌಸು, ಸ್ವಿಮ್ಮಿಂಗ್ ಪೂಲ್ ಬರುತ್ತೆ ನಿಮಗೆ, ಆಮೇಲೆ ಪಾರ್ಕ್ ವಿತ್ ಪ್ಲಾಂಟೇಶನ್ ಬರುತ್ತೆ, ಓವರ್ ಹೆಡ್ thanks ಬರುತ್ತೆ ನಿಮಗೆ. ಅದಾದಮೇಲೆ ಮೇಜರ್ಲಿ 60 feet 40 feet road ಬರುತ್ತೆ ನಿಮಗೆ. ನಾವು as per the BIAPPA rules ಪ್ರಕಾರ ಮಾಡ್ತಾ ಇರೋ ಕಾರಣದಿಂದ ನಾವು 60 ಫೀಟ್ ರೋಡ್ ಕೊಡಲೇಬೇಕಾಗುತ್ತೆ.
ಬೈಯಪ್ಪ ರೂಲ್ಸ್ ಅಂದ್ರೆ?
BIAPPA means madam, Bangalore International Airport Area Planning Authority ಅಂತ. ಸೊ ಹೆಂಗಂದ್ರೆ ಇವಾಗ ಸರೌಂಡಿಂಗ್ ಒಂದು 15 ಕಿಲೋಮೀಟರ್ ರೇಡಿಯಸಲ್ಲಿ ನಿಮಗೆ ಬೈಯಪ್ಪ ಇಂದ ಅಪ್ರೂವಲ್ ತಗೋಬೇಕಾಗುತ್ತೆ. ನೀವು ಸಿಟಿ ಲಿಮಿಟ್ಸಲ್ಲಿ ನೋಡಿರ್ತೀರಾ, BDA ಆಗಿರ್ಬೋದು, BMRDA ಆಗಿರ್ಬೋದು. ಸೊ ಈ ಲೊಕೇಶನಲ್ಲಿ ನಿಮಗೆ ಬೈಯಪ್ಪ ಅಂತ ಬರುತ್ತೆ. ಸೊ ಅದರಿಂದ ಮಾಡ್ತಾ ಇರೋ ಕಾರಣದಿಂದ ನಮಗೆ ಮಿನಿಮಮ್ ಒಂದು 60 ಫೀಟು ಮತ್ತು 40 ಫೀಟ್ ಮೇಜರ್ ಕೊಡ್ತಾನೆ ಇದ್ದೀವಿ ಲೇಔಟಲ್ಲಿ ನಿಮಗೆ.
ಸೊ ಕನೆಕ್ಟಿವಿಟಿ ಅಂದ ತಕ್ಷಣ ಬಸ್ ಸ್ಟ್ಯಾಂಡ್ ಹತ್ತಿರ ಇದ್ದರೆ ಚೆನ್ನಾಗಿರುತ್ತೆ, ರೈಲ್ವೆ ಸ್ಟೇಷನ್ ಹತ್ತಿರ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋದೆಲ್ಲ ಇದ್ದೇ ಇರುತ್ತೆ. ಸೊ ಎಷ್ಟು ಫಾರ್ ಇದೆ sir bus stand, railway station?
madam, bus Stand ಇಲ್ಲಿಂದ ಜಸ್ಟ್ ಒಂದು 100ರಿಂದ 150 ಮೀಟ್ರಲ್ಲೇ ಬಸ್ ಸ್ಟ್ಯಾಂಡ್ ಇದೆ.
Oh, walkable.
ನಾಗದೇವನಹಳ್ಳಿ ಬಸ್ ಸ್ಟ್ಯಾಂಡ್ ಅಂತ.
Oh nice. ಹಾಂ, ರೈಲ್ವೆ ಸ್ಟೇಷನ್ ಆದರೆ?
ರೈಲ್ವೆ ಸ್ಟೇಷನ್ನಿಂದ ನಿಮಗೆ ಒಂದು 5 ಕಿಲೋಮೀಟರ್ ಆಗುತ್ತೆ.
ಹಾಂ,
doddaballapura ರೈಲ್ವೆ ಸ್ಟೇಷನ್ ಇದೆ ನಿಮಗೆ. ಸೊ ಇಲ್ಲಿಂದ ಜಸ್ಟ್ ಒಂದು 5 ಕಿಲೋಮೀಟರ್ ರೇಡಿಯಸಲ್ಲೇ ಬರೋದು ನಿಮಗೆ.
ಓಕೆ, 5 ಕಿಲೋಮೀಟರ್ ರೇಡಿಯಸಲ್ಲಿ ರೈಲ್ವೆ ಸ್ಟೇಷನ್ ಪ್ಲಸ್ 150 ಮೀಟರ್ಸ್ನಲ್ಲಿ ಬಸ್ ಸ್ಟ್ಯಾಂಡ್ ಇದೆ ಅಂತ ಹೇಳ್ತೀರಾ.
ಹೌದು ಮೇಡಮ್, ಹೌದು.
ಆ್ಯಂಡ್ ಆಲ್ಸೋ ಹಿಂದೆ ಮುಂದೆ ಎಲ್ಲ ತುಂಬ ಡೆವಲಪ್ಮೆಂಟ್ ಇದೆ ಅಂತಿದ್ರಿ, ಯಾವ ರೀತಿಯ ಡೆವಲಪ್ಮೆಂಟ್ಸ್ ಇದೆ ಸರ್?
ಮೇಡಮ್, ಡೆವಲಪ್ಮೆಂಟ್ಸ್ ನೋಡಿದ್ರೆ ನಿಮಗೆ ಇವಾಗ ಸ್ಪೆಷಲಿ ಇವಾಗ ರೀಸೆಂಟ್ ಪಾಸ್ಟಲ್ಲಿ ನಿಮಗೆ ಡೆವಲಪ್ಮೆಂಟ್ ಆಗ್ತಾ ಇರೋ ಮೇಜರ್ ಝೋನ್ ಬಂದು ನಿಮ್ಗೆ ನಾರ್ತ್ ಬೆಂಗಳೂರು, ಸ್ಪೆಷಲಿ devanahalli Doddaballapura ಲೊಕೇಶನ್ ನಿಮಗೆ. ಸೊ ಬ್ಯಾಕ್ ಸೈಡ್ ನೋಡೋದಾದ್ರೆ ನಮ್ಮ ಲೇಔಟ್ ಬ್ಯಾಕ್ ಸೈಡ್ ನಿಮಗೆ ಸೊ KIADB industrial area ಇದೆ ನಿಮಗೆ. ಸೊ ಆಲ್ಮೋಸ್ಟ್ ಎಲ್ಲ ಮಲ್ಟಿನ್ಯಾಷನಲ್ ಕಂಪ್ನೀಸ್ ಕೂಡ ಅಲ್ಲಿದ್ದಾವೆ, ಆಲ್ರೆಡಿ ಎಕ್ಸಿಸ್ಟಿಂಗ್ ಇದೆ ನಿಮಗೆ. ಸೊ ಫ್ರಂಟಲ್ಲಿ ನೋಡಿದ್ರೆ STR highway exact ಆಪೋಸಿಟಲ್ಲಿ ನಿಮಗೆ ಸ್ಪೆಷಲ್ ಎಕನಾಮಿಕ್ ಝೋನ್ ಅಂತ ಬರ್ತಾ ಇದೆ, SEZ ಅಂತ ಬರ್ತಾ ಇದೆ. ಸೊ ಇಲ್ಲಿಂದ 1 ಕಿಲೋಮೀಟರ್ ರೇಡಿಯಸಲ್ಲಿ ನಿಮಗೆ ಆಲ್ಮೋಸ್ಟ್ ಈಗ ಆ್ಯಪಲ್ ಕಂಪ್ನಿ ಸ್ಟಾರ್ಟ್ ಆಗಿದೆ, ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಫಾಕ್ಸ್ಕಾನ್ ಅಂತ.
ಓ ನೈಸ್.
ಸೊ ಅದು ಕೂಡ ಸ್ಟಾರ್ಟ್ ಆಗಿದೆ. ಎಕ್ಸಿಸ್ಟಿಂಗ್ ಇರುವ 40ರಿಂದ 50 ಸಾವಿರ ಎಂಪ್ಲಾಯ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಸರ್, ಹಾಗಾದರೆ ನಿಮ್ಮ ಪ್ಲಾಟ್ ಇನ್ವೆಸ್ಟ್ಮೆಂಟ್ಗೆ ತುಂಬ ಬೆಸ್ಟ್ ಅಂತೀರಾ?
ಹೌದು ಮೇಡಮ್, 100%.
ಸೊ ಹೇಗೆ ಸರ್ ಬುಕ್ಕಿಂಗ್ ಪ್ರೋಸೆಸ್ ಬಗ್ಗೆ ಮಾತಾಡೋಣ. ಇಷ್ಟೆಲ್ಲ ಹೇಳಿದ್ರಿ ಆ್ಯಂಡ್ ಎಲ್ಲರೂ ಕಾತ್ರದಿಂದ ಕಾಯ್ತಿರ್ತಾರೆ, ಏನಪ್ಪ ಹೇಗೆ ಬುಕ್ ಮಾಡೋದು ಅಂತ. ಹೇಗೆ ಬುಕ್ ಮಾಡೋದು?
ಮೇಡಮ್, ಬುಕ್ಕಿಂಗ್ ಪ್ರೊಸೆಸ್ ಬಂದ್ಬಿಟ್ಟು ನಿಮಗೆ ಇವಾಗ ನೀವು ಫಸ್ಟ್ ಬಂದ್ಬಿಟ್ಟು ನಿಮಗೆ ಸೊಸೈಟಿ ಮೆಂಬರ್ ಆಗಬೇಕಾಗುತ್ತೆ. ಸೊ 2300 ಬಂದರೆ ಮೆಂಬರ್ಶಿಪ್ ಚಾರ್ಜ್ ಇರುತ್ತೆ ನಿಮಗೆ. ಸೊ ಅದನ್ನು ಪೇ ಮಾಡಿ ನೀವು ಮೆಂಬರ್ಶಿಪ್ ಆದಮೇಲೆ ನಿಮಗೆ ಅದಾದಮೇಲೆ ಬುಕ್ಕಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ ನಿಮಗೆ. ಲೈಕ್ ಅಂದರೆ ಇವಾಗ ನಾವು ತೊಗೊಳ್ತಾ ಇರೋದು 30% ಡೌನ್ ಪೇಮೆಂಟ್ ಅಂತ ಇರುತ್ತೆ ನಿಮಗೆ. ಅದಾಗಲಿಲ್ಲ ಅಂದರೆ ಇನಿಷಿಯಲ್ ಒಂದು 50 ಲ್ಯಾಕ್ ಆರ್ 1 ಲ್ಯಾಕ್ ಅಂತ ಪೇ ಮಾಡಿದ್ರೆ ನಿಮಗೆ ಸೈಟ್ ಬುಕ್ ಆಗುತ್ತೆ, ನಿಮ್ಮ ಹೆಸರಿಗೆ ಸೈಟ್ ಬ್ಲಾಕ್ ಆಗುತ್ತೆ. ಸೊ ಅದಾದಮೇಲೆ ನಿಮಗೆಲ್ಲ ಲೀಗಲ್ ಪೇಪರ್ಸ್ ಕೊಡ್ತೀವಿ ನಿಮಗೆ, ಲ್ಯಾಂಡ್ ಅಕ್ವಿಸಿಷನ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಯಾವ ಸ್ಟೇಜಲ್ಲಿದೆ ಪ್ರಾಜೆಕ್ಟ್ ಡಾಕ್ಯುಮೆಂಟ್ಸ್ ಆಗೆಲ್ಲ ಕೊಡ್ತೀವಿ. ಸೊ ಲೀಗಲ್ ವೆರಿಫಿಕೇಷನ್ ಮಾಡಿಕೊಂಡು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ಮುಂದೆ 30% ಕ್ಲಿಯರ್ ಮಾಡ್ಬೋದು. ಸೊ ಅದಾದಮೇಲೆ ನಿಮಗೆ ಎವ್ರಿ ಇನ್ಸ್ಟಾಲ್ಮೆಂಟ್ಗೆ 6 to 8 month time ಇರುತ್ತೆ ನಿಮಗೆ.
ಎವ್ರಿ ಇನ್ಸ್ಟಾಲ್ಮೆಂಟ್ ಎಷ್ಟು ಇನ್ಸ್ಟಾಲ್ಮೆಂಟಲ್ಲಿ ಪೇ ಮಾಡ್ಬೋದು?
ಹೌದು ಮೇಡಮ್, ನಿಮಗೆ ಇವಾಗ ಡೌನ್ ಪೇಮೆಂಟ್ 30% ಅಲ್ವಾ, ಮಿಕ್ಕಿರೋ 70% ಇರುತ್ತೆ ನಿಮಗೆ. ಸೊ 70%ನ ಮೂರು ಹಂತದಲ್ಲಿ ನೀವು ಪೇ ಮಾಡ್ಬೋದು.
ಓಕೆ,
25%, 25%, 20% madam.
ಎವ್ರಿ ಇನ್ಸ್ಟಾಲ್ಮೆಂಟ್ಗೆ ಒಂದೊಂದು ಪ್ರೋಗ್ರೆಸ್ ಇರುತ್ತೆ, ಡೆವಲಪ್ಮೆಂಟ್ ಇರುತ್ತೆ. ಸೊ ಇವಾಗೇನ ಲ್ಯಾಂಡ್ ಅಕ್ವಿಸಿಷನ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ 6 ಮಂತಲ್ಲಿ ಕನ್ವರ್ಷನ್ ಬರುತ್ತೆ ನಿಮಗೆ. ನೆಕ್ಸ್ಟ್ 6 ಮಂತಲ್ಲಿ ನಿಮಗೆ ಸಿವಿಲ್ ವರ್ಕ್ ನಡೀತಾ ಇರುತ್ತೆ. ಸೊ ನೆಕ್ಸ್ಟ್ 6 ಮಂತ್ ರಿಜಿಸ್ಟ್ರೇಷನ್ ಇರುತ್ತೆ. ಸೊ ಈ ರೀತಿಯಾಗಿ ಬುಕ್ಕಿಂಗ್ ಪ್ರೊಸೆಸ್ ಇರುತ್ತೆ ನಿಮಗೆ. ಸೊ ಟೋಟಲ್ ಟೈಮ್ ಪೀರಿಯಡ್ ನಿಮಗೆ 2 ವರ್ಷ ಇದೆ ಮೇಡಮ್.
2 ವರ್ಷ ಟೈಮ್ ಇರುತ್ತೆ.
ಹೌದು ಮೇಡಮ್.
ಆ್ಯಂಡ್ ಆಲ್ಸೋ ನಾನು ಏನೋ ಮನೆ ಕಟ್ಟಬೇಕು, ಇಲ್ಲಿ ಮೂವ್ ಆಗಬೇಕು ಅಂದ ತಕ್ಷಣ ಪರಿಸರ ಚೆನ್ನಾಗಿರಬೇಕು ಅಂತ ಅಪೇಕ್ಷಿಸೋದು ಜಾಸ್ತಿ, ಮರಗಳು ಜಾಸ್ತಿ ಇರಬೇಕು, ರೋಡ್ ದೊಡ್ಡದಾಗಿರಬೇಕು, ಎರಡು ಕಾರ್, ಇವಾಗ ಒಂದು ಮನೆಗೆ ಎರಡು ಕಾರ್, ಎಷ್ಟು ಜನ ಇರ್ತಾರೋ ಅಷ್ಟು ಕಾರು, ಅಷ್ಟು ಜನ, ಅಷ್ಟು ವೆಹಿಕಲ್ ಇರುತ್ತೆ.
ಹ್ಞೂ ಹೌದು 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 ಹೌದು
ಸೊ ವೆಹಿಕಲ್ ಮೂವ್ ಆಗೋದಕ್ಕೆ ರೋಡ್ ಬ್ರಾಡ್ ಆಗಿರಬೇಕು ಅಂತ.
ಹೌದು
ಸೊ ಹೇಗಿದೆ ಸರ್ ರೋಡ್ ಪ್ಲಾನಿಂಗ್ ಎಲ್ಲ ಇನ್ the layout?
Madam, ಹೇಳಿದ್ನಲ್ಲ ನಿಮಗೆ ಆಲ್ರೆಡಿ. ಇವಾಗ ನೀವು ಪರಿಸರ ಅಂತ ಮಾತಾಡೋದು ಕೇಳ್ತಾ ಇರೋದನ್ನೇ ಸರೌಂಡಿಂಗಲ್ಲಿ ನೋಡ್ತಾ ಇದ್ದೀರಾ ನೀವು. ಸಿಟಿಲೇ ನೋಡಿರ್ಬೋದು ನೀವು, ಯಾವ್ದು ಈ ಟ್ರಾಫಿಕ್ ಪೊಲ್ಯೂಷನ್ ಆಗಿರ್ಬೋದು, ಏರ್ ಪೊಲ್ಯೂಷನ್ ಆಗಿರ್ಬೋದು. ಸೊ ಅದನ್ನೆಲ್ಲ ಬಿಟ್ಟು ನಿಮಗೆ ಹೊರಗಡೆ, ಸಿಟಿಯಿಂದ ಹೊರಗಡೆ ಬಂದು ಪೀಸ್ಫುಲ್ ಲೈಫ್ ಸ್ಟೇ ಮಾಡೋಕೆ ನಿಮಗೆ ಇದಕ್ಕಿಂತ ಒಳ್ಳೆ ಲೊಕೇಶನ್ ಸಿಗಲ್ಲ ಮೇಡಮ್ ನಿಮಗೆ. ಪ್ಲಸ್ ರೋಡ್ ಬಗ್ಗೆ ಹೇಳಿದ್ನಲ್ಲ ಆಲ್ರೆಡಿ ನಿಮಗೆ. So 60 feet plus 40 feet road ಕೊಡ್ತಾ ಇದೀವಿ ನಿಮಗೆ In the layout madam.
Okay, in the layout. And dimensions of the sites sir?
Madam, ಇದರಲ್ಲಿ ನಿಮಗೆ 30 40 ಇದೆ, 30 50 ಇದೆ, 40 60, 50 80 ಅಂತೆ. 50 80 ಬಂದ್ಬಿಟ್ಟು ಕಂಪ್ಲೀಟ್ ಕಮರ್ಷಿಯಲ್ ಇರುತ್ತೆ ನಿಮಗೆ. ಸೊ ಅದಾದ್ಮೇಲೆ ರೆಸಿಡೆನ್ಸಿಯಲ್ ಎಲ್ಲನೂ ಇದೆ ಮೇಡಮ್ ನಿಮಗೆ. 4 ಡೈಮೆನ್ಷನ್ಸ್ ಅವೈಲೇಬಲ್ ಇದೆ ನಿಮಗೆ.
4 ಡೈಮೆನ್ಷನ್ಸ್ ಅವೈಲಬಲ್ ಇದೆ ಅಂತ ಹೇಳ್ತೀರಿ.
ಹೌದು,
ಓಕೆ, ಆ್ಯಂಡ್ ಆಲ್ಸೋ ಮುಂದೆಗಡೆ ಮೇನ್ ರೋಡ್ ಇರೋದು full advantage.
Yes madam, ಹೌದು
ಆ್ಯಂಡ್ ಆಲ್ಸೋ ಹಿಂದೆ ಇಂಡಸ್ಟ್ರಿಯಲ್ ಏರಿಯಾ ಅಂತ, ಇಂಡಸ್ಟ್ರಿಯಲ್ ಏರಿಯಾ ಅಂದ ತಕ್ಷಣ ಏನಾದರೂ ಕಿರಿಕಿರಿ ಆಗುತ್ತಾ, ಪೊಲ್ಯೂಷನ್ ಇರುತ್ತಾ ಅನ್ನೋ ಕ್ವಶನ್ ಇರುತ್ತೆ.
ಮೇಡಮ್. ಇಲ್ಲ, ಒಳ್ಳೆ ಕ್ವಶನ್ ಕೇಳಿ ನೀವು. ಸೊ ಈ ಸೈಡ್ ಇರೋದೆಲ್ಲ ನಿಮಗೆ ನಾನ್ ಪೊಲ್ಯೂಷನ್ ಕಂಪ್ನೀಸ್ ನಿಮಗೆ, ನಾನ್ ಪೊಲ್ಯೂಟಿಂಗ್ ಕಂಪ್ನೀಸ್ ಅಂತಾನೆ ಈ ಕಡೆ ಮಾಡಿರೋದು ನಿಮಗೆ.
ಓಕೆ.
ಸೊ ಎಲ್ಲ ಕಡೆನೂ ಪೊಲ್ಯೂಷನ್ ಕಂಪ್ನೀಸ್ ಕೊಟ್ಟರೆ ನಿಮಗೆ ಜನಗಳಿಗೆ ಜೀವನ ಮಾಡಬೇಕಲ್ಲ ಮೇಡಮ್ ಜಾಗ. ಸೊ ಹಂಗಾಗಿ ಇದೆಲ್ಲ ನಾನ್ ಪೊಲ್ಯೂಟಿಂಗ್ ಏರಿಯಾ ನಿಮಗೆ.
ಸೊ ಹಾಗಾದರೆ ಇಲ್ಲಿ ಏನಾದರೂ ಅವ್ರ ಮನೇನ ಕಟ್ಕೊಂಡಿರ್ಬೋ ಇರೋಕ್ಕೆ ಇಷ್ಟಪಟ್ಟಿದ್ದೆ ಆದಲ್ಲಿ ಸೊ ಬಾಡಿಗೆಗೂ ಕೂಡ ಮನೇನ ಕೊಡ್ಬೋದು ಅಲ್ವಾ ಸರ್?
ಕೊಡ್ಬೋದು ಮೇಡಮ್. ನೀವು ಮನೆ ಕಟ್ಟಿ ಇಮಿಡಿಯೇಟಾಗಿ ನೀವು ಮನೆ ಕಟ್ಟಿ ಬಾಡಿಗೆ ಕೊಡ್ತೀನಿ ಅಂದರೆ ವಿತಿನ್ ಕಂಪ್ಲೀಟ್ ಆದಮೇಲೆ ನಿಮಗೆ ಸುಮಾರು ಜನ ಬರ್ತಾರೆ. ಇವಾಗಲೇ ಜನಗಳಿಗೆ ಬಾಡಿಗೆ ಮನೆಗಳಿಲ್ಲ. ಸೊ ಇಲ್ಲಿ ಇಂಡಸ್ಟ್ರೀಸ್ ಬೂಮಿಂಗ್ ಆಗ್ತಾ ಇದೆ ನಿಮಗೆ. KIADB ಆಗಿರ್ಬೋದು, ಫಾಕ್ಸ್ಕಾನ್ ಆಗಿರ್ಬೋದು, ಬೇರೆ ಬೇರೆ ಕಂಪ್ನೀಸ್ ಎಲ್ಲ ಬರ್ತಾ ಇದೆ ನಿಮಗೆ. ಬಟ್ ಇರುವಂಥ ಎಂಪ್ಲಾಯೀಸ್ ಮನೆಗಳಿಲ್ಲ ನಿಮಗೆ ಅಲ್ವಾ? ಸೊ ಹಂಗಾಗಿ ಏನಪ್ಪ ಅಂದರೆ ಈಗಿರುವಂಥ ಎಂಪ್ಲಾಯೀಸ್ ಎಲ್ಲನೂ ಕೂಡ ನಿಮಗೆ ಬೇರೆ ಬೇರೆ ಲೊಕೇಶನ್ ಇಲ್ಲಿ ಅಪ್ ಅಂಡ್ ಡೌನ್ ಮಾಡ್ತಾರೆ. ಸೊ ಅವ್ರಿಗೆ ಅವ್ರು ಇರೋವಂಥ ಜಾಗದಲ್ಲಿ ಒಳ್ಳೆ ಮನೆ ಸಿಕ್ಕರೆ, ಬಾಡಿಗೆ ಸಿಕ್ಕರೆ ಅವ್ರು ಇರ್ತಾರಲ್ಲ ಮೇಡಮ್, ಖಂಡಿತವಾಗಿರ್ತಾರೆ.
ಸೊ ಒಳ್ಳೆ ಇನ್ಕಮು ಸಿಗುತ್ತೆ ಅಂತ ಹೇಳ್ತೀರಾ ಸರ್.
ಡೆಫಿನೆಟ್ಲಿ ಮೇಡಮ್.
ಅಷ್ಟೇ ಅಲ್ಲ, ನಾನು ನಿಮ್ಮ ಫ್ಲೈಯರ್ಸ್ ನೋಡಿದಾಗ ಸ್ಟೇಡಿಯಂ ಅಂತ ನೋಡಿದೆ. ಎಲ್ಲಿ ಸರ್ ಸ್ಟೇಡಿಯಂ?
ಮೇಡಮ್, ಈ ರೋಡಿಂದ ಎಷ್ಟೊಂದು 800 ಮೀಟ್ರಲ್ಲಿ ನಿಮಗೆ BCCI cricket stadium ಐತೆ ನಿಮಗೆ.
ಓ, ಸ್ಟ್ಯಾಂಪೆಂಡ್ ಆಯಿತು, ಇನ್ಸಿಡೆಂಟ್ ಆಯಿತು ಅಂತ ಮೂವ್ ಮಾಡಬೇಕು ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಇದೆ, ಲಾಸ್ಟ್ ಸ್ಟೇಡಿಯಮ್.
ಹೌದು, ಅದೇನು ರೀಸೆಂಟಾಗಿ ಅಂತ ಬಂದಿದ್ದ ಪ್ಲ್ಯಾನ್ ಅಲ್ಲ ಇದು, ಸುಮಾರು ವರ್ಷಗಳ ಹಿಂದೆನೇ ಬಂದಿರೋಂಥ ಪ್ಲ್ಯಾನ್ ನಿಮಗೆ.
ಓಕೆ
ಹೌದು. ಸೊ ಆಲ್ರೆಡಿ ಇವಾಗ ಅರೌಂಡ್ 300 ಎಕರಲ್ಲಿ ಕನ್ಸ್ಟ್ರಕ್ಷನ್ ಆಗೋಂತ ನೋಡ್ತಾ ಇದೆ BCCI ಇಂದ ಸ್ಟೇಟ್ ಕ್ರಿಕೆಟ್ ಸ್ಟೇಡಿಯಂ ಬಂದ್ಬಿಟ್ಟು ನಿಮಗೆ. ಸೊ ಎಲ್ಲನೂ ಚಿನ್ನಸ್ವಾಮಿ ಸ್ಟೇಡಿಯಂ ಬರ್ಡನ್ ಆಗ್ತಾ ಇರೋ ಕಾರಣದಿಂದ ಸೊ ಈ ಕಡೆ ನೋಡ್ತಾ ಇದ್ದಾರೆ ನಿಮಗೆ. Already land acquisition road complete ಆಗಿದೆ ಅವ್ರದ್ದು BCCI ಕಡೆಯಿಂದಾನೆ.
ಓಕೆ. ಸೊ ಕನ್ಸ್ಟ್ರಕ್ಷನ್ಸ್ ಏನಾದರೂ ಆಗ್ತಿದೆಯಾ ಅಲ್ಲಿ?
ಆಗ್ತಾ ಇದೆ ಮೇಡಮ್ ಆಲ್ರೆಡಿ ಇವಾಗ. ಹೌದು, ಕನ್ಸ್ಟ್ರಕ್ಷನ್ ಆಗ್ತಾ ಇದೆ
ಓ ನೈಸ್. ಸೊ ಏರ್ಪೋರ್ಟ್ ಎಷ್ಟು ದೂರ ಇದೆ ಇಲ್ಲಿಂದ?
ಮೇಡಮ್. ಏರ್ಪೋರ್ಟ್ ನಿಮಗೆ ಅರೌಂಡ್ ಒಂದು 10 ಮಿನಿಟ್ಸ್ ಡ್ರೈವ್ ಮೇಡಮ್ ಅಷ್ಟೇ.
10 minutes drive.
ಹೌದು ಹೌದು.
Okay sir. So ಕೊನೆಯದಾಗಿ ಸರ್, ಎಷ್ಟೊಂದು ಜನ ಬುಕ್ ಮಾಡಬೇಕು ಅಂತ ಕಾಯ್ತಿರ್ತಾರೆ. ಸೊ ಹೇಗೆ ಬುಕ್ ಮಾಡೋದು? ಇಲ್ಲಿ ಬಂದು ವಿಸಿಟ್ ಮಾಡಿ ಬುಕ್ ಮಾಡಬೇಕಾ? ಏನು ರೀತಿ ಆಫರ್ ರನ್ ಆಗ್ತಿದೆ ಅದನ್ನು ಫಟಾಫಟ್ ಹೇಳೋದಾದ್ರೆ.
1699 ಇರೋದು ನಿಮಗೆ ಈ 1 ಮಂತಲ್ಲಿ ಬಂದರೆ ನಿಮಗೆ 1499 ಕೊಡ್ತಾ ಇದ್ದೀವಿ. ಸೊ ನೀವೇನಾದರೂ ಇನ್ನು ಲ್ಯಾಂಡ್ ತೊಗೊಳಕ್ಕೆ ಇಂಟ್ರೆಸ್ಟ್ ಇದ್ದರೆ ನಿಮಗೆ, ಸೊ ಲ್ಯಾಂಡ್ ವಿಸಿಟ್ ಮಾಡ್ಕೊಳ್ಳಿ ನೀವು, ಲ್ಯಾಂಡಲ್ಲಿ ಬನ್ನಿ, ಸೊ ಮಾತಾಡ್ಕೊಂಡು ನೀವು ಫಸ್ಟ್ ಬುಕ್ಕಿಂಗ್ ಪ್ರೊಸೆಸ್ ಮಾಡ್ಕೋಬೋದು ನಿಮಗೆ. ಅದು 1499 ಪ್ರೈಸ್ಗೆ ಆಗುತ್ತೆ ನಿಮಗೆ ಒನ್ ಮಂತಲ್ಲಿ, ಒನ್ ಮಂತ್ ಒಳಗಡೆ ಬಂದರೆ.
ಒನ್ ಮಂತ್ ಒಳಗಡೆ ಬಂದರೆ.
ಹೌದು ಮೇಡಮ್.
ಅಷ್ಟೇ ಅಲ್ಲ, ನೀವು ಇಲ್ಲೇ ಮೂವ್ ಆಗಿ ಮನೆ ಕೂಡ ಕಟ್ಕೋಬೋದು. ಕಟ್ಕೊಳೋದಕ್ಕೆ ಎಲೆಕ್ಟ್ರಿಸಿಟಿ ಫೆಸಿಲಿಟೀಸು ಲೇಔಟ್ ಅವರೇ ಮಾಡ್ಕೊಡ್ತಾರೆ, ವಾಟರ್ ಫೆಸಿಲಿಟೀಸು ಲೇಔಟ್ ಅವರೇ ಮಾಡ್ಕೊಡ್ತಾರೆ, ರೋಡ್ ಫೆಸಿಲಿಟೀಸು ಲೇಔಟ್ ಅವರೇ ಮಾಡ್ಕೊಡ್ತಾರೆ.
ಹೌದು ಮೇಡಮ್, ಹೌದು
ಅಷ್ಟೇ ಅಲ್ಲ, ನೀವು ಮನೆ ಕಟ್ ಆದಮೇಲೆ ಸೆಕ್ಯೂರಿಟಿ ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಭಯ ಇರುತ್ತೆ. ಅಯ್ಯೋ ಮನೆ ಒಬ್ಬರೇ ಬಿಟ್ಟು ಹೋಗೋದು ಹೇಗೆ, ಯಾರಾದರೂ ಇರಲೇಬೇಕು, ನಾಯಿ ಸಾಕಬೇಕು ಅನ್ನೋದು. ಸೆಕ್ಯೂರಿಟಿನೂ ಇರುತ್ತಲ್ವ ಸರ್?
ಮೇಡಮ್, ಇಲ್ಲಿ 24 ಅವರ್ಸ್ ಸೆಕ್ಯೂರಿಟಿ ಬಂದುಬಿಟ್ಟು ಇರುತ್ತೆ ಮೇಡಮ್ ನಿಮಗೆ.
ಓಕೆ, ಸೊ ಅದು ಎಲ್ಲನೂ ಸೆಕ್ಯೂರಿಟಿ ಇರುತ್ತೆ, ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ಆಟ ಆಡೋದಕ್ಕೆ ಮೈದಾನ ಇರುತ್ತೆ.
ಹೌದು ಹೌದು,
ಅಷ್ಟೇ ಅಲ್ದಿರ ವಾತಾವರಣ ತುಂಬ ಶುದ್ಧವಾಗಿರಬೇಕು ಅಂತ ಮರಗಳನ್ನು ಕೂಡ ಪ್ಲಾಂಟ್ ಮಾಡ್ತಿದ್ದೀರಿ.
ಶುದ್ಧವಾಗಿದೆ. ಹೌದು ಹೌದು ಮೇಡಮ್.
ಸರಿ, ಸೊಸೈಟಿ ಹೆಸರು ಮತ್ತು ಈ ಪ್ರಾಜೆಕ್ಟ್ ಏನಿದೆ, ಇದು ನಿಮ್ಮ ಫಸ್ಟ್ ಪ್ರಾಜೆಕ್ಟಾ, ಫಸ್ಟ್ ವೆಂಚರಾ ಹೇಗೆ?
ಮೇಡಮ್, ನಮ್ಮದು ಸೊಸೈಟಿ ನೇಮ್ ಬಂದುಬಿಟ್ಟು Vishala Karnataka government and private employees house building cooperative society ಅಂತ. ಓಕೆ, ಸೊ ಇದು ನಮ್ದು ಆಲ್ರೆಡಿ ಇವಾಗ ಮೈಸೂರಲ್ಲಿ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ.
ಓಕೆ,
ಸೊ ಅದು ಕೂಡ ಹೈವೇಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿನೇ. ಸೊ ನಿಮಗೆ ಮೈಸೂರು ಟು ಹುಣಸೂರು ಹೈವೇ ಇದೆ ಅಲ್ವಾ, ಸೊ ಅಲ್ಲಿ ಇಲ್ವಾಲ ಅಂತ ಪ್ಲೇಸ್ ಬರುತ್ತೆ. ಸೊ ಅಲ್ಲಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ ಪ್ರಾಜೆಕ್ಟು. ಬೆಂಗಳೂರಲ್ಲಿ ಇದು ನಮ್ಮ first project. So project name ಬಂದುಬಿಟ್ಟು kuteera green homes ಅಂತ project name madam, Kuteera green homes.
Kuteera green house. Oh nice. Sir, ಈಗ ಆಲ್ರೆಡಿ ಯಾರಾದರೂ ಬುಕ್ ಮಾಡಿದ್ರಾ? ಬುಕ್ಕಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗಿದೆಯಾ ಏನು?
ಮೇಡಮ್ ಆಗಿದೆ, ಆಲ್ಮೋಸ್ಟ್ ಇವಾಗ 150ರಿಂದ 160 ಬುಕಿಂಗ್ಸ್ ಆಗಿದೆ ಮೇಡಮ್ ಆಲ್ರೆಡಿ.
ಎಷ್ಟು sites ಇದೆ ಸರ್? ಎಷ್ಟು?
ಮೇಡಮ್ ಅರೌಂಡ್ ನಿಮ್ಗೆ ಒಂದು 350 to 300 site ಬರುತ್ತೆ ನಿಮಗೆ. ಸೊ ಅದರಲ್ಲಿ ಇವಾಗ 100ರಿಂದ 150 ಜನ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ.
ಓ, ಆಲ್ರೆಡಿ ಬುಕಿಂಗ್ ಆಗೋಗಿದೆ.
ಹೌದು ಮೇಡಮ್, ಹೌದು,
ಸೊ ಹಾಗಾದರೆ left over is just 150.
Yes madam,
So ಹಾಗಾದರೆ ನೋಡ್ತಾ ಇರೋರು ಸುಮ್ಮನೆ ಕೂರಂಗಿಲ್ಲ, ಬೇಗ ಬೇಗ ಚಕ ಚಕ್ ಬೇಕಂದರೆ ಬುಕ್ ಮಾಡ್ಕೋಬೇಕು ಅಂತೀರಿ.
ಹೌದು ಹೌದು ಮೇಡಮ್. ಇದು ಒಳ್ಳೆಯ ಆಪರ್ಚುನಿಟಿ ಮೇಡಮ್, ಇನ್ವೆಸ್ಟ್ ಮಾಡೋಕ್ಕಾಗಿರ್ಬೋದು, ನೀವು ಫ್ಯೂಚರಲ್ಲಿ ಮನೆ ನೋಡ್ತಾ ಇರೋ ಆಗಿರ್ಬೋದು. ಸೊ ಅಂದ್ರೆ ಹೇಳ್ಬೇಕಂದ್ರೆ, ರಫಾಗಿ ಹೇಳ್ಬೇಕಂದ್ರೆ ಇವಾಗ ಎಲ್ಲರಿಗೂ ಒಂದು ಕನಸಿರುತ್ತೆ ಮೇಡಮ್, ಬೆಂಗಳೂರಲ್ಲಿ ಒಂದು ಸ್ವಂತ ಮನೆಗೆ ತಗೋಬೇಕು, ಸ್ವಂತ ಸೈಟ್ ತಗೋಬೇಕು ಅನ್ನೋದು. ಸೊ ಅವರ ಜನಗಳ ಒಂದು ಆಸೆಯೇ, ಸೊ ನಮ್ಮ ಆಶಯ ಅಂತ ಮಾಡ್ಕೊಂಡು ನಾವು ಮಾಡ್ತಾ ಇದ್ದೀವಿ, ಸೊ ಜನಗಳಿಗೋಸ್ಕರ ಅಂತ ಮೇಡಮ್.
ಸರ್, ಲೇಔಟ್ ತಗೋಬೇಕು ಇಲ್ಲ ಇಲ್ಲಿ ಶಿಫ್ಟ್ ಆಗಬೇಕು, ಕಂಪ್ಲೀಟ್ಲಿ ರೀಲೊಕೇಟ್ ಆಗಬೇಕು ಅನ್ನೋರು ತುಂಬ ಇಂಪಾರ್ಟೆಂಟ್ಲಿ ನೋಡೋದು ಕನೆಕ್ಟಿವಿಟಿ ಹೇಗಿದೆ ಅಂತ. ಸೊ ಮುಂದೆಗಡೆನೆ ರಸ್ತೆ ಕಾಣುತ್ತೆ ಹೌದು, ಬಟ್ ಎಲ್ಲೆಲ್ಲ ಕನೆಕ್ಟ್ ಆಗುತ್ತೆ ಹೇಗೆ, ಏನು ಕತೆ?
ಮೇಡಮ್ ಇವಾಗ ನೋಡ್ತಾ ಇರ್ಬೋದಲ್ಲ ನೀವು, STR highway ಅಂತ, ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ನಿಮಗೆ. ಸೊ ಇದು ಸ್ಟಾರ್ಟ್ ಆಗೋದು ನಿಮಗೆ ಹೊಸಕೋಟೆಯಿಂದ ಸ್ಟಾರ್ಟ್ ಆಗುತ್ತೆ. ಹೊಸಕೋಟೆಯಿಂದ ಸ್ಟಾರ್ಟ್ ಆಗಿ Devanahalli, Doddaballapura, ಸೊ ದಾಬಸ್ಪೇಟೆ, ರಾಮನಗರ, ಮಾಗಡಿ. ಸೊ ಇಡೀ ಸಿಟಿನ ಒಂದು ಲೇಯರ್ ಥರ ಕವರ್ ಮಾಡುತ್ತೆ ಈ ರೋಡ್ ಬಂದ್ಬಿಟ್ಟು ನಿಮಗೆ ಎಸ್ಪೆಷಲಿ. ಸೊ ಇವಾಗ ರೀಸೆಂಟಾಗಿ ಆಗಿರುವಂಥ ರೋಡ್, ಹೊಸ ರೋಡು. ಸೊ ಇಷ್ಟೆಲ್ಲ ಕನೆಕ್ಟಿವಿಟಿ ಇದೆ ನಿಮಗೆ. ಪ್ಲಸ್ ಇಲ್ಲಿಂದ ನಿಮಗೆ ಇಲ್ಲೊಂದು 150 ಮೀಟರ್ ಬಸ್ ಸ್ಟಾಪ್ ಆಗಿರ್ಬೋದು ನಿಮಗೆ, ಒಂದು 5 ಕಿಲೋಮೀಟ್ರಲ್ಲಿ ನಿಮಗೆ Devanahalli ಸಾರಿ Doddaballapura ರೈಲ್ವೆ ಸ್ಟೇಷನ್ ಆಗಿರ್ಬೋದು ನಿಮಗೆ, ಏರ್ಪೋರ್ಟ್ ಕೊಂಡು 10 ಮಿನಿಟ್ಸ್ ಡ್ರೈವ್ ಅಷ್ಟೇ ನಿಮಗೆ ಇರೋದು ಇಲ್ಲಿಂದ. ಕನೆಕ್ಟಿವಿಟಿ ಚೆನ್ನಾಗಿದೆ.
ವಿಶಾಲ ಕರ್ನಾಟಕ ಸರ್ಕಾರಿ ಮತ್ತು ಖಾಸಗಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ, ಸೊ ಅವರು ನಿರ್ಮಾಣ ಮಾಡಿರುವಂತಹ ಈ ಲೇಔಟ್ಸ್ನಲ್ಲಿ ನಿಮಗೂ ಏನಾದರೂ ಇಂಟ್ರೆಸ್ಟ್ ಇದ್ದು ಲೇಔಟ್ನಲ್ಲಿ ಪ್ಲಾಟ್ ಖರೀದಿಸಬೇಕು ಅಂದರೆ I would say ಇದು actually best place to invest ಅಂತ. ಸೊ ಕನೆಕ್ಟಿವಿಟಿನೂ ಅದ್ಭುತವಾಗಿದೆ, ಯೂನಿವರ್ಸಿಟೀಸ್ ಪಕ್ಕ ಪಕ್ಕದಲ್ಲಿದೆ ಆ್ಯಂಡ್ IT hub ಇದೆ, ಹಿಂದೆಗಡೆ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಸೊ ನೀವು ಇನ್ವೆಸ್ಟ್ ಮಾಡೋಕ್ಕೂ ತುಂಬ ಆ್ಯಪ್ಟ್ ಆಗಿದೆ. ಅಷ್ಟೇ ಅಲ್ದಿರ ನೀವು ರೀಲೊಕೇಟ್ ಕೂಡ ಇಲ್ಲಿ ಆಗ್ಬೋದು, because ಪರಿಶುದ್ಧವಾದಂಥ ವಾತಾವರಣ ಇದೆ ಆ್ಯಂಡ್ ಲೇಔಟ್ ಒಳಗೂ ಕೂಡ ಮರಗಳಿರುತ್ತೆ. ಆ್ಯಂಡ್ ನಿಮಗೆ ಬೇಕಾದಂತಹ ಅಮ್ಯುನಿಟೀಸ್ ಏನಿದೆ, ಮಕ್ಕಳು ಆಟ ಆಡೋದಕ್ಕೆ ಒಂದು ಆಟದ ಮೈದಾನ ಥರ ಇರಬೇಕು, ವಾಕ್ ಮಾಡೋದಕ್ಕೆ ವಾಕಿಂಗ್ ಪಾತ್ ಇರಬೇಕು ಆ್ಯಂಡ್ ಸ್ವಿಮ್ಮಿಂಗ್ ಪೂಲ್ ಇರಬೇಕು. ಅಷ್ಟೇ ಅಲ್ಲ, ನೀರಿನ ಸೌಕರ್ಯ ತುಂಬ ಚೆನ್ನಾಗಿರಬೇಕು, ಅದರ ಕನೆಕ್ಟಿವಿಟಿ ಇರಬೇಕು, ಎಲೆಕ್ಟ್ರಿಸಿಟಿ ಕನೆಕ್ಟಿವ್ ಇರಬೇಕು. ನೀವು ಏನೆಲ್ಲ ಅಂದ್ಕೊಂಡಿದ್ರು ಅದೆಲ್ಲ ಸಿಗುವಂಥ ಜಾಗ ಇದಾಗಿದೆ. ಸೊ ನೀವು ಕೂಡ ಇಂಟ್ರೆಸ್ಟ್ ಇದ್ದಲ್ಲಿ ಇಲ್ಲಿಗೆ ಬಂದು ನೀವು ಒಂದು ಅವ್ರು ಕೊಡುವಂಥ ರಿಜಿಸ್ಟ್ರೇಷನ್ ಫಾರ್ಮ್ನ ಫಿಲ್ ಮಾಡಿ ಆ್ಯಂಡ್ ಅವರ ಸಹಕಾರಿ ಸಂಘಕ್ಕೆ ನೀವು ಒಂದು ಅಪ್ಲಿಕೇಶನ್ನ ಕೊಟ್ಟು ಅದಕ್ಕೆ ನೀವು ಒಂದು ಸಹಕಾರಿ ಸಂಘಕ್ಕೆ ನೀವು ಜಾಯ್ನ್ ಆಗಿ ಇಲ್ಲಿ ಬಂದು ನಿಮ್ಮ ಇಷ್ಟದ ಸೈಟನ್ನು ನೀವು ಖರೀದಿಸಬಹುದು.